ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆಯ ಬೈಪಾಸ್ ರಸ್ತೆಯಲ್ಲಿರುವ ಬ್ರೈಟ್ ಅಕಾಡೆಮಿ ಎಂಬ ವಿದ್ಯಾಸಂಸ್ಥೆ ಒಂದರಿಂದ ಐದನೇ ತರಗತಿವರೆಗೆ ನಡೆಸ್ತಾ ಇದ್ದು, ಈ ವಿದ್ಯಾಸಂಸ್ಥೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಶಿಥಿಲಗೊಂಡ ಕಟ್ಟಡದಲ್ಲಿ ಶಾಲೆಯನ್ನ ನಡೆಸ್ತಾ ಇದ್ದಾರೆ ಅಂತ ಶನಿವಾರ ಸಂತೆಯ ದಲಿತ ಸಂಘಟನೆ ಮತ್ತು ಅಲ್ಲಿನ ಸಾರ್ವಜನಿಕರು ಆರೋಪಿಸಿದ್ದಾರೆ. ಈ ಕಟ್ಟಡ ತುಂಬಾ ಹಳೆಯದಾಗಿದ್ದು ಮಣ್ಣಿನ ಗೋಡೆಯಾಗಿದೆ. ಕಟ್ಟಡದ ತಳಭಾಗದಿಂದ ಅಲ್ಲಲ್ಲಿ ಬಿರುಕು ಬಿಟ್ಟಿದ್ದು, ಈ ವರ್ಷದ ಮಳೆಯಲ್ಲಿ ಅನಾಹುತಕ್ಕೀಡಾಗಬಹುದು ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ಈ ಕಟ್ಟಡವನ್ನು ಲೋಕೋಪಯೋಗಿ ಇಲಾಖೆ ಪರಿಶೀಲಿಸಿ ಕಟ್ಟಡದ ಬಗ್ಗೆ ಅಸುರಕ್ಷತಾ ಪ್ರಮಾಣ ಪತ್ರ ನೀಡಿದ್ದು, ಈ ಕಟ್ಟಡದಲ್ಲಿ ವಿದ್ಯಾಭ್ಯಾಸ ನಡೆಸಲು ಯೋಗ್ಯವಲ್ಲ ಅಂತ ತಿಳಿಸಿದೆ. ಇದಲ್ಲದೆ ಸಂಘಟನೆ ಹಾಗೂ ಸ್ಥಳೀಯರಿಂದ ಶಿಕ್ಷಣ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಅಧಿಕಾರಿಗಳು ಕಟ್ಟಡವನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ.
ದೊಡ್ಡ ಅನಾಹುತ ಆಗೋದಂತೂ ಸತ್ಯ. ಆ ಅನಾಹುತಕ್ಕೆ ಸಂಬಂಧಪಟ್ಟ ಸರ್ಕಾರಿ ಅದಕ್ಕೆ ವ್ಯವಸಾಯ ಎಲ್ಲ ಪ್ರತಿಯೊಂದು ಒದಗಿಸ್ಕೊಡೋಂಥ ಅಧಿಕಾರಿಗಳು ಕೂಡ ಆಗ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಶೌಚಾಲಯ ಕೂಡ ಸರಿ ಇಲ್ಲ. ಅಲ್ಲಿ ಅಂಗವಿಕಲರ ಮಕ್ಕಳಿದ್ದಾವೆ, ಪ್ರತಿಯೊಂದು ಮಕ್ಕಳಿದ್ದಾವೆ. ಅಂಗವಿಕಲರ ಮಕ್ಕಳಿಗೆ ಸಪ್ರೇಟ್ ಶೌಚಾಲಯ ಆಗಬೇಕು, ಅದಾಗಿಲ್ಲ. ಸುತ್ತ ಬಿಲ್ಡಿಂಗಿಗೆ ಒಂದು ಕಾಂಪೌಂಡ್ ಇಲ್ಲ, ಯಾವುದೇ ರೀತಿಯಾದ ಸರಿಯಾದ ವ್ಯವಸ್ಥೆ ಇಲ್ಲ. ಆ ಕಾರಣದಿಂದ ಆ ಬಿಲ್ಡಿಂಗಲ್ಲಿ ಶಾಲೆ ನಡೆಸೋದನ್ನ ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಬದಲಿ ವ್ಯವಸ್ಥೆ ಮಾಡಬೇಕು, ಆ ಬಿಲ್ಡಿಂಗ್ನ ತೆರವುಗೊಳಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸೋಕ್ಕೋಸ್ಕರ ನಾವು ಈ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ಪುನಃ ಅದು ಮುಂದುವರೆದ್ರೆ ಎಲ್ಲ ಸಂಘ ಸಂಸ್ಥೆಯವರು ಸೇರಿ ಅದರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಮುಂದಿನ ವಿಚಾರ.
ನಾನು ಅಶೋಕ್ ಅಂತ, ಶನಿವಾರ ಸಂತೆ. ಈ ಇದು ಹಿಂದೆ ಕಾಣ್ತಾ ಇದೆಯಲ್ಲ ಬ್ರೈಟ್ ಅಕಾಡೆಮಿ ಇಂಗ್ಲೀಷ್ ಮೀಡಿಯಂ ಶಾಲೆ ಅವ್ಯವಸ್ಥೆ ಅಗರ ಆಗೋಗಿದೆ. ಇಲ್ಲಿ ಯಾವುದೇ ಮಕ್ಕಳ ಹಿತದೃಷ್ಟಿಗೆ ಯಾವುದೇ ಸುರಕ್ಷತೆ ಇಲ್ಲದೇ ಈ ಶಾಲೆನ ಯಾವುದೋ ಆಮಿಷಕ್ಕೊಳಗಾಗಿದ್ದಾರ ಆಫೀಸರ್ಗಳು, ಯಾವ ವಿಚಾರದಲ್ಲಿ ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಎಂಟು ಆ ಏಳನೇ ತಿಂಗಳಿಂದಲೂ ಇದ್ರ ಬಗ್ಗೆ ತುಂಬ ಸಾರ್ವಜನಿಕವಾಗಿ ಬಿ ಒಗೆ, ಡಿ ಡಿ ಪಿ ಐಗೆಲ್ಲ ತುಂಬ ದೂರು ಕೊಟ್ಟಾಯಿತು. ಯಾರಿಗೆ ದೂರು ಕೊಟ್ಟರು ಯಾವುದೇ ಆಫೀಸರ್ಗಳು ಸರಿಯಾದ ವಿಚಾರದಲ್ಲಿ ನಮ್ಮ ಜೊತೆ ಸ್ಪಂದಿಸ್ತಾ ಇಲ್ಲ. ಸಾರ್ವಜನಿಕವಾಗಿ ನಾವು ಬೆಂಗಳೂರಿಗೆ ಹೋಗಿ ಆಯುಕ್ತರನ್ನೂ ಕಂಡು ಬಂದಾಯಿತು. ಈ ನಡುವೆ ಈ.
ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನೆ ಸಂಚಾಲಕ ಡಿ ಜೆ ಯರಪ್ಪ ಅಂತೇಳಿ, ಶನಿವಾರ ಸಂತೆ ಹೋಬಳಿ ಅಲ್ಲಿರೋದು. ಈ ಬ್ರೈಟ್ ಅಕಾಡೆಮಿ ಇಂಗ್ಲೀಷ್ ಶಾಲೆ ಇದೆಯಲ್ಲ, ಈ ಶಾಲೆ ಕಲುಷಿತಗೊಂಡಿದೆ. ಇದು ಯಾವುದಕ್ಕೂ ಮಕ್ಕಳು ಅದರೊಳಗೆ ವಿದ್ಯೆ ನಡೆಸಲಿಕ್ಕೆ ಅರ್ಹ ಅರ್ಹರಿಲ್ಲ. ಆ ಕಾರಣದಿಂದ ಶೌಚಾಲಯ ಕೂಡ ಕುಲ್ಗೇಟ್ ಹೋಗಿದೆ. ಅದರ ಸುತ್ತ ಒಂದು ಕಾಂಪೌಂಡ್ ಇಲ್ಲ, ಸರಿಯಾದ ಬಂದೋಬಸ್ತಿಲ್ಲ, ಬಿಲ್ಡಿಂಗಲ್ಲೇ ಬಂದೋಬಸ್ತಿಲ್ಲ. ಅದರ ಜೊತೆಗೆ ಸುತ್ತ ಮೇ ರೋಡ್ ಇರೋದ್ರಿಂದ ಸುತ್ತ ರೋಡ್ ಇರೋದ್ರಿಂದ ಅದು ಕಾಂಪೌಂಡು ಇಲ್ಲ.